ಆರ್ಡರ್ ಮಾಡಿ ತರಿಸಿದ್ದೀನಿ ಅಗಾರೋ ಅವರ ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ನ. ನೋಡಿದ್ರಲ್ಲ ಈ ಪ್ರಾಡಕ್ಟ್ ಎಷ್ಟು ಯೂಸ್ಫುಲ್ ಅಂತ, ಎಷ್ಟು. ಸೊ ಇದನ್ನು ಯಾವ ರೀತಿ ಸೆಟ್ ಮಾಡಿಕೊಂಡು ಫಿಲ್ ಮಾಡ್ಕೊಳ್ಳೋಣ. ಇದ್ರದ್ದು ಟ್ಯಾಂಕ್ ಕೆಪಾಸಿಟಿ ಬಂದು 175 ml.
Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವಿಡಿಯೋ ಈವ್ನಿಂಗಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ಒಂದು ಕೊಲಾಬ್ರೇಷನ್ ಮಾಡೋಣ ಅಂದ್ಬಿಟ್ಟು ನಾನು ಈ ಲೆವೆಲ್ಗೆ ಸಿಕ್ಕ ಹಾಕ್ಕೊಂಡು ನೋಡಿದ್ರೆ ನನ್ನ ಗೊಂಬೆ ಎದ್ದೇ ಬಿಟ್ಲು, ಎದ್ದೇ ಬಿಟ್ಲು ಗೈಸ್. ಇವಾಗ ಅಪ್ಪು ಇವಾಗ ಹೊರಗಡೆ ಆಟ ಆಡೋಕ್ಕೆ ಹೋದ. ಕಳಿಸಿರ್ಲಿಲ್ಲ ಅವನಿಗೆ ಒಂದು ವೀಕಿಂದ, ಅಂದರೆ ಕೈನ ಮಡಚ್ತಾ ಇರಲಿಲ್ಲ ಅವನು ಅಂದ್ಬಿಟ್ಟು ಸ್ಟ್ರಿಕ್ಟ್ ಮಾಡಿ ಹೊಡೆದು ಓದ್ಕೋಬೇಕಷ್ಟೇ ಅಂದ್ಬಿಟ್ಟು ಸ್ಟ್ರಿಕ್ಟ್ ಮಾಡಿ ಇಟ್ಟಿದ್ದೆ. ಸೊ ಅವನು ಯಾಕೋ ಒಂದು ಸ್ವಲ್ಪ ಇದು ಮಾಡ್ದೆ ಅಂದ್ಬಿಟ್ಟು ಹೋಗಲಿ ಅಂದ್ಬಿಟ್ಟು ಆ ಮಕ್ಳಿಗೂ ಹೇಳಿ ಹೊಡೆದಾಡಬಾರ್ದು, ಹೊಡಿಬಾರ್ದು ಅಂದ್ಬಿಟ್ಟು ಇವನಿಗೂ ಹೇಳಿ ಇವನಿಗೂ ಒಂದಷ್ಟು ಗೈಡ್ ಮಾಡಿ ಕಳಿಸ್ದೆ. ಸೊ ಇವಾಗ ಆರಾಮಾಗಿ ಆಟಾಡ್ತಾ ಇದ್ದಾನೆ. ಸೊ ಏನಾರು ಆಯಿತು ಅಂದರೆ ನನಗೆ ಇನ್ಫಾರ್ಮ್ ಮಾಡಬೇಕು, ನೀವು ನೀವು ಜಗಳ ಆಡಬಾರ್ದು ಅಂತ ಹೇಳಿದ್ದೀನಿ. ಸೊ ಓಕೆ ಅಂದ್ಬಿಟ್ಟು ಏನಾದರೂ ಆದರೆ ಬಂದು ಮಕ್ಳುಗಳು ಹೇಳ್ತಾರೆ ನನಗೆ, ಅದಕ್ಕೆ ಕಳಿಸಿದ್ದೀನಿ. ಅವ್ನು ಬೇರೆ ಕಿರ್ಚ್ತಾ ಇದ್ನಲ್ವಾ, ಸೊ ಆ ಕಿರ್ಚಾಟಕ್ಕೆ ಅವ್ನು ಸೌಂಡ್ ಮಾಡಿದ್ರೆ ಆಗಲ್ಲ, ಮೊಬೈಲ್ ಸೌಂಡ್ ಮಾಡಿದ್ರೆ ಆಗಲ್ಲ ಅವಳಿಗೆ. ಪಟ್ ಅಂತ ಅಲ್ಲೇ ಕಂಡುಬಿಟ್ಟಿದ್ದಾಳೆ, ಚೆನ್ನಾಗೇ ನೋಡ್ತಾ ಇದ್ದಾಳೆ.
ಮನೆ ಅಂತಂದಮೇಲೆ ಕ್ಲೀನಿಂಗ್ ಇದ್ದೇ ಇರುತ್ತಲ್ವ? ಆದರೂ ನಮ್ಮನೇಲಿ ಚಿಕ್ಕ ಪಾಪು ಇರೋದ್ರಿಂದ ಸೊ ನಾವು ಕ್ಲೀನಿಂಗ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಲೇಬೇಕು. ಸೊ ಹಾಗಾಗಿ ನಾನು ನನ್ನ ವೈಫ್ ಬಾಣಂತಿ ಆಗಿರೋದ್ರಿಂದ ಅವಳು ಇನ್ನೂ ತಣ್ಣೀರೇನು ಮುಟ್ಟಲ್ಲ. ಸೊ ಆ ಟೈಮಲ್ಲಿ ನಾನು ಯಾವ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ನಮ್ಮ ಮನೆಗೆ ಯೂಸ್ಫುಲ್ ಆಗುತ್ತೆ ಮಾಪಿಂಗ್ ಎಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ಆರ್ಡಿನರಿ ಮಾಪಿಂಗಲ್ಲಿ ನಾವು ಇದು ಮಾಡಿದಾಗ ನಮಗೆ ಬೆನ್ನೋವೆಲ್ಲ ಶುರು ಆಗಿಬಿಡುತ್ತೆ. ಸೊ ಹಾಗಾಗಿ ನಾನು ಈ ಪ್ರಾಡಕ್ಟ್ನ ಆರ್ಡರ್ ಮಾಡಿ ತರಿಸಿದ್ದೀನಿ. ಅಗಾರೋ ಅವರ ಎಲೆಕ್ಟ್ರಿಕ್ ಸ್ಪಿನ್ ಮಾಪ್ನ ನಾನು ತರಿಸಿದ್ದೀನಿ. ಸೊ ಈ ಎಲೆಕ್ಟ್ರಿಕ್ ಸ್ಪಿನ್ ಮಾಪಲ್ಲಿ ಏನೇನು ಬರುತ್ತೆ ಅಂದರೆ, ಇದು ಬಂದು ಮೇನ್ ಯೂನಿಟ್ ಅಗಾರೋ ಅವ್ರದ್ದು ಎಲೆಕ್ಟ್ರಿಕ್ ಸ್ಪಿನ್ ಮಾಪು. ಇದು ಅಡ್ಜಸ್ಟಬಲ್, 180 ಡಿಗ್ರಿ ರೊಟೇಟಬಲ್ ಇರುತ್ತೆ. ಸೊ ಇದು ಬಂದು ಮೈಕ್ರೋಫೈಬರಲ್ಲಿ ಪ್ಯಾಡ್ ಇರುತ್ತೆ. ಸೊ ಈ ಮೈಕ್ರೋಫೈಬರಲ್ಲಿ ಇರೋದ್ರಿಂದ ನಿಮಗೆ ಎಲ್ಲ ನೀಟಾಗಿ ವೈಪ್ ಆಗುತ್ತೆ.
ಇದರಲ್ಲಿ ಫೋರ್ ಪ್ಯಾಡ್ಸ್ ಕೊಟ್ಟಿರ್ತಾರೆ. ಎರಡು ಬಂದು ಡ್ರೈ ಕ್ಲೀನಿಂಗಿಗೆ, ಇನ್ನೆರಡು ಬಂದು ವೆಟ್ ಕ್ಲೀನಿಂಗಿಗೆ.
ಇದೊಂದು ಮೆಜರಿಂಗ್ ಕಪ್ಪು. ಸೊ ಆ ಮೆಜರಿಂಗ್ ಕಪ್ಪಲ್ಲಿ
ಇದಕ್ಕೆ ಓನ್ಲಿ RO distilled ವಾಟರ್ನ ಯೂಸ್ ಮಾಡಬೇಕು. ಲಿಕ್ವಿಡ್ ಡಿಟರ್ಜೆಂಟು, ಡೆಟಾಲು, ಫಿನಾಲು ಆ ಥರದನ್ನ ಯೂಸ್ ಮಾಡೋಂಗಿಲ್ಲ.
ಮತ್ತು ಇದಕ್ಕೆ ಬಂದು ಹ್ಯಾಂಡಲ್. ಸೊ ಈ ಹ್ಯಾಂಡಲ್ ಎಕ್ಸ್ಟೆನ್ಷನ್ ಹ್ಯಾಂಡಲ್ ಇರುತ್ತೆ. ನಿಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಎಕ್ಸ್ಟೆಂಡ್ ಮಾಡ್ಕೋಬೋದು. ಮತ್ತು ಇದು ಎಲೆಕ್ಟ್ರಿಕ್ ಆಗಿರೋದು, ಇದು ಚಾರ್ಜಬಲ್ಲು. ಸೊ ಇದನ್ನು ನೀವು ಈ ಚಾರ್ಜರ್ನ ಯೂಸ್ ಮಾಡಿಬಿಟ್ಟು ನೀವು ಚಾರ್ಜ್ ಮಾಡಿ, ಸೊ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಇದನ್ನು ಯಾವ ರೀತಿ ಸೆಟ್ ಮಾಡಿಕೊಂಡು ಯೂಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ಎಕ್ಸ್ಟೆನ್ಷನ್ ಹ್ಯಾಂಡಲಲ್ಲಿ ಕನೆಕ್ಟರ್ ಕೊಟ್ಟಿರ್ತಾರೆ. ಸೊ ಆ ಕನೆಕ್ಟರ್ನ ನೀವು ಡೈರೆಕ್ಟಾಗಿ ಮೇನ್ ಯೂನಿಟ್ಗೆ ಕನೆಕ್ಟ್ ಮಾಡಬೇಕು. ಮೇನ್ ಯೂನಿಟ್ಗೆ ಕನೆಕ್ಟ್ ಮಾಡಿ. ಸೊ ಅದಾದಮೇಲೆ ನಿಮಗೆ ಮೇನ್ ಯೂನಿಟ್ ಕನೆಕ್ಟ್ ಆಯಿತು. ಸೊ ಈ ಎಕ್ಸ್ಟೆನ್ಷನ್ ಹ್ಯಾಂಡಲಲ್ಲಿ ನಿಮಗೆ ಅಡ್ಜಸ್ಟಬಲ್ ಇರುತ್ತೆ. ಸೊ ಇದನ್ನು ನೆಕ್ಸ್ಟು ಕನೆಕ್ಟ್ ಮಾಡ್ಕೋಬೇಕು. ಇದರಲ್ಲಿ ಎರಡು ಬಟನ್ ಕೊಟ್ಟಿರ್ತಾರೆ. ಇದು ಬಂದು power on and off button. So ಇದು ಬಂದು water sprayer button. So power on ಮಾಡಿಕೊಂಡು ವಾಟರ್ ಸ್ಪ್ರೇ ಮಾಡಿಕೊಂಡು ನೀವು ಮಾಪಿಂಗ್ ಮಾಡ್ಕೋತಾ ಹೋಗ್ಬೋದು. ಸೊ ಇದು ಬಂದು ಎಕ್ಸ್ಟೆನ್ಷನ್ ಹ್ಯಾಂಡಲ್ಲು. ಸೊ ನೋಡಿ, ಹಿಂಗೆ ಎಕ್ಸ್ಟೆನ್ಷನ್ ನಿಮ್ಗೆ ಎಷ್ಟು ಹೈಟ್ ಬೇಕು ಅಡ್ಜಸ್ಟಬಲ್ ಅಷ್ಟು ಎಕ್ಸ್ಟೆನ್ಷನ್ ಮಾಡ್ಕೋಬೋದು ಇದು. ಸೊ ಇದು ಬಂದು ಚಾರ್ಜರು. ಸೊ ಚಾರ್ಜರ್ದು ಯೂನಿಟ್ ಇಲ್ಲೇ ಕೊಟ್ಟಿದ್ದಾನೆ. ಸೊ ಡೈರೆಕ್ಟ್ ಇದನ್ನು ಪ್ಲಗ್ ಇನ್ ಮಾಡಿಕೊಂಡು ನೀವು ಚಾರ್ಜ್ ಮಾಡ್ಕೋಬೇಕು. ಇದು ಪವರ್ ಬಟನ್ನು ಆನ್ ಮಾಡಿದ ತಕ್ಷಣ ನಿಮಗೆ ಇದು ಮಾಪು ನಿಮಗೆ ರೆಡಿ ಟು ಯೂಸು. 150 RPM ಸ್ಪೀಡಲ್ಲಿ ನಿಮಗೆ ಇದು ರೊಟೇಟ್ ಆಗುತ್ತೆ.
ಬನ್ನಿ, ಇದಕ್ಕೆ ವಾಟರ್ ಫಿಲ್ ಮಾಡ್ಕೊಳ್ಳೋಣ. ಇದ್ರದ್ದು ಟ್ಯಾಂಕ್ ಕೆಪಾಸಿಟಿ ಬಂದು 175 ml. ನಾನು RO ವಾಟರ್ನೇ ಫಿಲ್ ಮಾಡ್ತಾಯಿದ್ದೀನಿ. ನೀವು ಅದನ್ನೇ ಫಿಲ್ ಮಾಡಿ ಯೂಸ್ ಮಾಡಬೇಕು.
ಬನ್ನಿ, ಇವಾಗ ಇದನ್ನು ಯೂಸ್ ಮಾಡೋಣ. ಸೊ ಇಲ್ಲಿ ಆನ್ ಮಾಡಿದ ತಕ್ಷಣ ಇದು LEDs on ಆಗುತ್ತೆ. ಸೊ ಈಗ ವಾಟರ್ ಸ್ಪ್ರೇ ಮಾಡಿಕೊಂಡು ನೀವು ಇನ್ನೊಂದು ಬಟನ್ ಕೊಟ್ಟಿದ್ದಾರೆ, ಅದರಲ್ಲಿ ವಾಟರ್ ಸ್ಪ್ರೇ ಮಾಡಬೇಕು. ಸೊ ಅದು ವಾಟರ್ ಸ್ಪ್ರೇ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಕೋಬೇಕು.
ನನ್ನ ಮಗ ಕಾಫಿನ ಚೆಲ್ಬಿಟ್ಟಿದ್ದ ನೋಡಿ, ಇವಾಗ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡುತ್ತೆ ಅಂತ ಇದು. ಸೊ ಸಿಕ್ಕಾಪಟ್ಟೆ ಇಷ್ಟ ಇದು is. And Agaro brand almost my favourite ನಮ್ಮ ಮನೇಲಿ ಅಂತಲೇ ಹೇಳ್ಬೋದು. ಈ ಪ್ರಾಡಕ್ಟ್ನ ನಾನು ಯೂಸ್ ಮಾಡಿದ್ಮೇಲೆ ಪರ್ಸ್ನಲಿ ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ನಮ್ಮನೆ ತುಂಬಾ ಚೆನ್ನಾಗಿ ಕ್ಲೀನ್ ಆಯಿತು. ಈ ಮಾಪಿಂಗ್ನ ನಾವು ಟೈಲ್ಸು ಅಥವಾ ಹಾರ್ಡ್ ಫ್ಲೋರ್ ಇರುತ್ತಲ್ಲ, ಸೊ ಅಲ್ಲಿ ಯೂಸ್ ಮಾಡ್ಬೋದು. ಮತ್ತು ಈಗ ಆಫೀಸಲ್ಲೆಲ್ಲ ಆರಾಮಾಗಿ ಯೂಸ್ ಮಾಡ್ಕೋಬೋದು. ಮನೆಗಳಲ್ಲಾಗಿರ್ಬೋದು, ಆಫೀಸ್ಗಳಲ್ಲಾಗಿರ್ಬೋದು, ಅಥವಾ ನಾರ್ಮಲ್ ಪ್ಲೇಸ್ಗಳಲ್ಲೆಲ್ಲ ನೀವು ಆರಾಮಾಗಿ ಯೂಸ್ ಮಾಡ್ಬೋದು ಇದನ್ನ.
ಮತ್ತೇನು ಗೊತ್ತಾ ಚಿನ್ನಿ, ಇದರಲ್ಲಿ ನೀನು ಬರೀ ಆಫೀಸು ಮನೆಗೆ ಯೂಸ್ ಮಾಡೋದಲ್ಲದೆ ನೀನು ಕೆಳಗಡೆ ಇವಾಗ ಬಗ್ಗಕ್ಕಾಗಲ್ಲ, ಅಲ್ಲೆಲ್ಲ ಯೂಸ್ ಮಾಡಬೇಕು ಅಂತ ಹೇಳ್ತೀಯಲ್ಲ, ಮಂಚದ ಕೆಳಗಡೆ, ಸೋಫಾ ಕೆಳಗಡೆ, ಅಲ್ಲೆಲ್ಲ ನಿಮಗೆ 180 ಡಿಗ್ರಿ ಅಡ್ಜಸ್ಟಬಲ್ ಇರೋದ್ರಿಂದ ಆರಾಮಾಗಿ ಇದು ಅದೇ ಹೋಗ್ಬಿಟ್ಟು ನಿಮಗೆ ನೀಟಾಗಿ ಮಾಪ್ ಮಾಡಿಕೊಡುತ್ತೆ. ನೋಡಿದ್ರಲ್ಲ ಈ ಪ್ರಾಡಕ್ಟು ಎಷ್ಟು ಯೂಸ್ಫುಲ್ ಅಂತ, ಎಷ್ಟು ನೀಟಾಗಿ ಮಾಪ್ ಆಯಿತು. ಪರ್ಸ್ನಲಿ ನನಗಂತೂ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯಿತು. ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂತ ಅನಿಸಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಹೋಗಿ ಬೈ ಮಾಡಿ. Thank you.
And ಇವತ್ತು ಎಕ್ಸ್ಚೇಂಜ್ ಇತ್ತಲ್ಲ ಡ್ರೆಸ್ಸು, ಅದು 23rd ಬರುತ್ತೆ ಅಂತ ಶೋ ಮಾಡ್ತಾ ಇತ್ತು. ಬಟ್ ಇವತ್ತೇ ಬಂತು ನಮ್ಮ ಅದೃಷ್ಟಕ್ಕೆ. ಇವತ್ತು 19th date, ಇವತ್ತೇ ಬಂದಿದೆ. ಅದಕ್ಕೆ ಪ್ರಮೋದ್ ಅವ್ರಿಗೆ ನಾಳೆ ಹೋಗ್ಬಿಟ್ಟು ಫ್ರೂಟ್ ತೊಗೊಬಂದ್ಬಿಡಿ, ಯಾವ ಥೀಮಲ್ಲಿ ಅಂತ ತೋರಿಸಿದ್ಮೇಲೆ ಹೇಳ್ತೀನಿ. ಆ ಫ್ರೂಟ್ ತೊಗೊಬಂದ್ಬಿಡಿ, ನಾಳೆನೇ ಮಾಡಿಬಿಡೋಣ, ಡಿಲೇ ಮಾಡೋದು ಬೇಡ ಅಂತ ಅಂದೆ. ಸರಿ ಆಯಿತು ಅಂದರು. ನಾವು 17th ಮಾಡಬೇಕು ಈ ಸಲ ಮಂತದ್ದು ಬೇಡಣ ಅಂತ ಡಿಸೈಡ್ ಆಗಿದ್ವಿ ನಾವು. ಬಟ್ ಅದು ಆ ಡ್ರೆಸ್ಸಿಂದನೇ ಹಾಳಾಯಿತು ಅಷ್ಟೇ. ಹೇಗಿದ್ದಾಳೆ ಗೊಂಬೆ ಇವಾಗ?
ಹಾಂ, ಗುಂಪಿ ಇವಾಗ ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದಮೇಲಿಂದ ಸ್ವಲ್ಪ ಪರವಾಗಿಲ್ಲ.
ನಿನ್ನೆ ಹಾಸ್ಪಿಟಲಿಂದ ಬಂದ್ವಲ್ಲ ಗೈಸ್, ಬಂದಮೇಲೆ ಅವಳು ಮತ್ತೆ ಚಂಡಿ ಶುರು ಮಾಡಿದ್ಲು. ನೀವೆಲ್ಲ ಹೇಳಿದ್ರಲ್ಲ ಡೈಲಿ ದೃಷ್ಟಿ ತೆಗೀರಿ ಅಂತ. ಯಾವ ನೀರು ಮಾಡಿದ್ದು?
ಕೆಂಪು.
ಕೆಂಪು ನೀರು ಮಾಡಿ ಬರ್ಲಲ್ಲಿ ಇಳಿ ತೆಗೆದ್ರು. ಸೊ ನಾನು ನನ್ನ ಕೂದಲಲ್ಲಿ ಇಳಿ ತೆಗೆದೆ. ಅದನ್ನು ಮಾಡಬೇಕು ಅಂದ್ಬಿಟ್ಟು ಅದಾದ್ರೂ ಅವಳು ಅಳು ಸ್ಟಾಪ್ ಮಾಡಲಿಲ್ಲ ಗೈಸ್, ಸುಳ್ಳೇ ಕೇಳಬೇಕು, ಸ್ಟಾಪ್ ಮಾಡಲಿಲ್ಲ. ಆಮೇಲೆ ಡಾಕ್ಟರು ಒಂದು ಶಿರಪ್ ಕೊಟ್ಟಿದ್ರು, ಅದು ಸುಮ್ಮನೆ ಅದು ತೋರಿಸಿದ್ರೆ ಮತ್ತೆ ನಿಮ್ಮ ಮಕ್ಳಿಗೆ ಹಾಕಿ ಸೊ ಏನಾರು ಎಫೆಕ್ಟ್ ಆದರೆ ಪ್ರಾಬ್ಲಮ್ ಅಂದ್ಬಿಟ್ಟು ನಾನು ಶಿರಪ್ ಎಲ್ಲ ತೋರ್ಸೋಕೆ ಹೋಗಲ್ಲ. ಸೊ ನೀವು ನಿಮ್ಮ ಡಾಕ್ಟರ್ನ ಸಜೆಷನ್ ತೊಗೊಂಡು ತೊಗೊಳ್ಳಿ. ಆ ದೃಷ್ಟಿ ತೆಗೆದ್ಮೇಲೂ ಅಳೋಕೆ ಶುರು ಮಾಡ್ತಾನೆ ಇದ್ಲು, ಅಳ್ತಾನೆ ಇದ್ಲು, ಅಳ್ತಾನೆ ಇದ್ಲು. ಸೊ ನಮಗೂ ನೋಡಿ ಸಾಕಾಯಿತು. ಆಮೇಲೆ ಪ್ರಮೋದ್ ಅವ್ರಿಗೆ ಹೇಳಿದೆ ನಾನು ಶಿರಪ್ ಹಾಕ್ಬಿಡೋಣ ಅಂತ. ಸೊ ಶಿರಪ್ ಹಾಕಿದ್ಮೇಲೆ ಗೈಸ್ ವಿತಿನ್ 1 ಮಿನಿಟ್ ಒಳಗಡೆ ಹೆಂಗಿದ್ಲು, ಸೈಲೆಂಟಾಗಿ ಫುಲ್ ನಕ್ಕೊಂಡು
ಅಂತಾದ್ಲು. ನೆನ್ನೆ ರಾತ್ರಿನೂ ಅಷ್ಟೇ ಮಲ್ಕೊಂಡ್ಲು.
ಮಲ್ಕೊಂಡ್ಲು.
ಅಂದರೆ ಫೀಡ್ ತಗೊಳಕ್ಕೂ ಎದ್ದೊಳ್ಳಿಲ್ಲ ಅವಳು. ನಾನು ಚೆನ್ನಾಗಿ ನಿದ್ದೆ ಮಾಡ್ಬಿಟ್ಟಿದ್ದೀನಿ.
ಹೌದು, ಇವರು ಮಲ್ಕೊಬಿಟ್ಟಿದ್ದಾರೆ. ನಾನು ಮಕ್ಕಳ ವಿಷಯದಲ್ಲಿ ನಾನು ಕೇರ್ಲೆಸ್ ಇಲ್ಲವೇ ಇಲ್ಲ. ಇವರು ಮಲ್ಕೊಬಿಟ್ಟಿದ್ದಾರೆ, ನಾನೇನೆ ಒಂದು ಕಾಲಲ್ಲಿದ್ದು ಸೊ ಅವಳಿಗೆ ಫೀಡ್ ಮಾಡಿಸಿ ಮಲಗಿಸ್ದೆ. ಮತ್ತು ಅವಳು ಇನ್ನು ಎದ್ದಿರೋದೇನೆ ಫೀಡ್ ತೊಗೊಳಕ್ಕೆ 5 o'clock ಬೆಳಗಿನ ಜಾವ. ಸೊ ಇವಾಗ ಆರಾಮಾಗಿದ್ದಾಳೆ ಗೊಂಬೆ. Thank you so much. ಇವಾಗ ಖುಷಿ ಖುಷಿಯಾಗಿ ಆಟ ಆಡಿಕೊಂಡು ಮಧ್ಯಾಹ್ನ ಎಲ್ಲ ಎದ್ದು ಆಟ ಆಡ್ತಾಳೆ.
ಇವಾಗೂ ಎದ್ದಿದ್ದಾಳೆ, ತೊಟ್ಲಲ್ಲಿ ಹಂಗೆ ಒಬ್ಳೆ ಆಟಾಡ್ತಾವಳೆ.
2 ಅವರ್ಸ್ ಆಟ ಆಡ್ತಾ ಇದ್ದಾಳೆ. ಅಳಬೇಕಿತ್ತು ಲೆಕ್ಕ, ಆಟ ಆಡ್ತಾ ಇದ್ದಾಳೆ, ನಾರ್ಮಲಾಗಿ ಆಟ ಆಡ್ತಾಳೆ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಖುಷಿ ಆಯಿತು. ನೀವೂ ಅಷ್ಟೇ ಗೈಸ್, ನಂಬೋಣ, ದೃಷ್ಟಿದು ನಂಬೋಣ. ಇನ್ನೂ ಜಾಸ್ತಿ ಮಗು ಅಳ್ತಾ ಇದೆ, ಅದು ಇದು ಮಾಡ್ತಾ ಇದೆ ಅನ್ನೋ ಟೈಮಲ್ಲಿ ನೀವು ಸೊ ಚಾನ್ಸ್ ತೊಗೊಬೇಡಿ. ನಮ್ಮ ಥರ ಸುಮ್ಮನೆ ಸಫರ್ ಪಡೋದು ಬೇಡ. 4 ದಿನ ಸಫರ್ ಪಟ್ಟಿದ್ದೀವಿ, ಸೊ ಆ ಥರ ಬೇಡ ನಿಮಗೂ. ಅಳ್ತಿದೆ ಮಗು ಒನ್ ಡೇ ಫುಲ್ ನೋಡಿ, ಇನ್ನೂ ಅಳ್ತಾನೇ ಇದೆ ಅಂದರೆ ತಕ್ಷಣ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೊರಟೋಗಿ. ಸೊ ಇವಾಗ ನೋಡಿ ನಮ್ಮ ಬ್ಯಾಕ್ ಟು ನಾರ್ಮಲ್ ಆಗಿದ್ದಾಳೆ ಗೊಂಬೆ, ಆರಾಮಾಗಿದ್ದಾಳೆ. ಪ್ಲೀಸ್ ಗೈಸ್, ಯಾರೂ ಹೆದರಿಸ್ಬೇಡಿ, ಅಷ್ಟೇ ಕೇಳ್ಕೊಳ್ಳೋದು. ಸೊ ಗೊಂಬೆ ಯಾವ ಥೀಮಲ್ಲಿ ನಾನು ಫೋಟೋಶೂಟ್ ಮಾಡ್ತಾಯಿದ್ದೀನಿ, ಏನೇನು ತರಿಸಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಎಸ್ ಗೈಸ್, ನನ್ನ ಗೊಂಬೆಗೆ ನಾನು ಯಾವ ಥೀಮಲ್ಲಿ ಮಾಡ್ತಾಯಿದ್ದೀನಿ ಅಂತ ಇದು ನೋಡಿದ ತಕ್ಷಣ ಗೊತ್ತಾಗ್ಬಿಟ್ಟಿರುತ್ತೆ ನಿಮಗೆ ಅಲ್ವಾ ಗೈಸ್. ನನ್ನ ಫೇವ್ರೆಟ್ ಫ್ರೂಟ್ ಸ್ಟ್ರಾಬೆರಿ. ಸ್ಟ್ರಾಬೆರಿ ಥೀಮಲ್ಲಿ ನಾನು ಅವಳಿಗೆ ಫೋಟೋಶೂಟ್ನ ಮಾಡ್ತಾಯಿದ್ದೀನಿ. ಸೊ ನಾನು ಪ್ರತಿ ಸಲವೂ ಅಷ್ಟೇ ಫೋಟೋಶೂಟ್ಗೆ ಹೊಸ ಬಟ್ಟೆ ಹಾಕ್ತೀನಿ. ಆ್ಯಂಡ್ ನನಗೆ ಏನಂದರೆ ಮನೇಲಿ ಇರೋದ್ರಲ್ಲೇ ಮಾಡೋದು ನಂಗೆ ಇಷ್ಟ ಆಗಲ್ಲ, ಏನಾದ್ರು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ನಂಗೆ ಇಷ್ಟ ಆಗುತ್ತೆ. ಅವಳಿಗೆ ಮಿನಿಮಮ್ ಫೋಟೋಶೂಟ್ಗೆ 1000 ಮೇಲೆ ಹೊಟ್ಟೋಗುತ್ತೆ ಅಲ್ವ ರೀ? 1000 ಕೇಕ್ಗೆ ಅವಳಿಗೆ ಒಂದು 500 ಹೊಟ್ಟೋಗುತ್ತೆ. ಇನ್ನು ಡ್ರೆಸ್ಸು ಅದು ಇದು ಥೀಮ್ಸು ಅಂದ್ಕೊಂಡು 1500ವರೆಗೂ ಫೋಟೋಶೂಟ್ಗೆ ಪ್ರತಿ ಮಂತು ಅವಳಿಗೆ ಹೋಗೇ ಹೋಗುತ್ತೆ. ಸೊ ಸ್ಟ್ರಾಬೆರಿ ಡ್ರೆಸ್ಸು ನಾನು ರೆಡ್ ಕಲರ್ ಬುಕ್ ಮಾಡಿದೆ, ಬಟ್ ಪಿಂಕ್ ಕಳಿಸ್ಬಿಟ್ಟಿದ್ರು ಅವರು. ಅದಕ್ಕೆ ಮತ್ತೆ ಎಕ್ಸ್ಚೇಂಜ್ಗೆ ಹಾಕ್ತಿ ಇವಾಗ ಕರೆಕ್ಟಾಗಿ ಬಂದಿದೆ. ಜಸ್ಟ್ ಇವಾಗ ತಾನೇ ರಿಸೀವ್ ಆಯಿತು. ಸೊ ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ನಾಳೆನೇ ಫೋಟೋಶೂಟು ಗೊಂಬೆದು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಬರುತ್ತೆ. ಆ್ಯಂಡ್ ಲಾಸ್ಟ್ ಟೈಮು ನಾನು ಬ್ಲೂ ಹಾಸಿದ್ದೆ ಅಲ್ವಾ ನೆಲಕ್ಕೆ. ಸೊ ಸ್ಯಾರಿ ಹೊಸದೇ ಇತ್ತು, ಅದಕ್ಕೆ ಹೊಸದಲ್ವ ಹಾಸೋಣ ಅಂದ್ಬಿಟ್ಟು ಹಾಕಿದ್ದೆ. ಈ ಸಲ ಈ ಥೀಮ್ಗೆ ಈ ಸ್ಟ್ರಾಬೆರಿ ಇದಕ್ಕೆ ಫರ್ ಬೇಕಿತ್ತು ನನಗೆ, ವೈಟೇ ಬೇಕಿತ್ತು. ಪಂಚೆ ಹಾಸ್ಬೋದಿತ್ತು, ಬಟ್ ಪಂಚೆ ನನಗೆ ಅಷ್ಟು, ನನ್ನ ಮುಖ ಕಾಣ್ತಿದೆಯಾ? ಒಂದು ವಿಡಿಯೋ ಹಿಡಿತಿದ್ದೀರಾ?
ಫರ್ ತೋರಿಸ್ಬಾರ್ದು.
ಏನು ಪಂಚೆ ಹಾಸ್ಬೋದಿತ್ತು, ಬಟ್ ನನಗೆ ಏನೋ ಇಷ್ಟ ಆಗಲಿಲ್ಲ. ಸೊ ಅಪ್ಪುಗೆ ಆ ಪಂಚೆನೇ ಹಾಸಿ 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 ಮಾಡಿ ಮಾಡಿ ಬೇಡ ಅಂದ್ಬಿಟ್ಟು ಈ ಸಲ ನನ್ನ ಗೊಂಬೆಗೆ ಫುಲ್ಲು ಶಾಪಿಂಗ್ ಮಾಡೇ ನಾನು ಫೋಟೋ ಶೂಟ್ನ ಮಾಡ್ತಾಯಿದ್ದೀನಿ. ಚೆನ್ನಾಗಿದೆ, ಲೆಂತ್ ಇದೆ ಫರ್ದು. ಸೊ ಇದಕ್ಕೆ ನಾನು 200 ರುಪೀಸ್ ಏನೋ ಪೇ ಮಾಡಿದೆ. ಸೊ ಈ ಡ್ರೆಸ್ಗೆ ನಾನು ಪೇ ಮಾಡಿರೋದು ಜಸ್ಟ್ 135 ರುಪೀಸ್ ಅಷ್ಟೇ. ಹ್ಞೂ ಮಗಳೇ, ನನ್ನ ವಾಯ್ಸ್ ಜಾಸ್ತಿ ಹತ್ರದಲ್ಲಿ ಕೇಳ್ತಿದ್ದಾಳೆ ಈಗ, ಅದಕ್ಕೆ ಹುಯ್ ಅಂದಿದ್ದಾಳೆ. ಕಾಣುತ್ತೆ ಇಲ್ಲಿಗೆ ಗೈಸ್ ಅವಳು. ಇರು ಮಗಳೇ, ಇದನ್ನ ಹಾಸಿ ಇದನ್ನ ಹಾಸಿ ನಾಳೆ ಸ್ಟ್ರಾಬೆರಿ ತರಿಸ್ಬೇಕು. ಸ್ಟ್ರಾಬೆರಿ ಒಂದು ಬೇಕಾಗುತ್ತೆ, ಒಂದು 5-6 ಬಾಕ್ಸ್ ಆದರೂ ಬೇಕಾಗುತ್ತೆ. ಅದಕ್ಕೆ ನಾನು ಪ್ರಮೋದ್ ಅವ್ರಿಗೆ ಒಂದು ಬಾಕ್ಸೇ ತಂದ್ಬಿಡಿ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. I think ಅದು ಬಾಕ್ಸ್ ಎಷ್ಟು ರೀ?
ಗೊತ್ತಿಲ್ಲ, ಕೇಳಬೇಕೀಗ.
ನನಗೊಂದು 500 ಇರ್ಬೋದು. ಬಾಕ್ಸ್ ತೊಗೊಂಡ್ರೆ ನಮಗೆ ಕಡಿಮೆ ಬೀಳುತ್ತೆ ಕಂಪ್ಲೀಟ್ ಬಾಕ್ಸ್ನ ತೊಗೊಂಡ್ರೆ. ಸೊ ಕಂಪ್ಲೀಟ್ ಬಾಕ್ಸ್ನ ತಂದರೆ ನೀಟಾಗಿ ಇಲ್ಲೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು 2 ಅಂತ ಬರೆದು ನೀಟಾಗಿ ಮಾಡ್ಬೋದು. ಸೊ ನೋಡೋಣ ನಾಳೆ ವ್ಲಾಗಲ್ಲಿ ಯಾವ ರೀತಿ ಅವ್ಳ ಫೋಟೋ ಶೂಟ್ ಆಗುತ್ತೆ ಅಂದ್ಬಿಟ್ಟು. ಸೊ ಕೇಕ್ ಆರ್ಡರೂ ಬೆಳಗ್ಗೆ ಕೊಡಿಸ್ಬಿಡ್ತೀನಿ, ಇವರು ಸ್ಟ್ರಾಬೆರಿ ತರಕ್ಕೆ ಹೋಗ್ತಾರಲ್ಲ. ಸೊ ಅವಾಗ I think ಇದಕ್ಕೆ ಪೇಸ್ಟ್ರಿ ಕೇಕ್ ಹೇಳ್ಬೇಕಾಗುತ್ತೆ ಅಲ್ವಾ ರೀ?
ಹ್ಞೂ.
ರೆಡ್ ಕಲರ್ದು ಹೇಳ್ಬಿಡು, ನಾರ್ಮಲ್ ಪ್ಲೇನ್ ಹೇಳ್ಬಿಡು. ಸೊ ಎಸ್ ಗೈಸ್, ಇವಾಗ ಕೊಲಾಬ್ರೇಷನ್ ಮಾಡಬೇಕು, ಬೇರೆ ಇದ್ಬಿಟ್ಟಿರಲ್ಲ, ನೋಡೋಣ. ಮಾಡ್ತೀಯ ರೀ? ನಾನು ವಿಡಿಯೋ ಮಾಡ್ತೀನಿ ಗೊಂಬೆ ಎತ್ಕೊಂಡು. ನೀನು ಎಕ್ಸ್ಪ್ಲೇನ್ ಮಾಡು,
ಅದೇನೋ ನೋಡ್ಕೊಂಡೇ ಇಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ, ನೋಡೋಣ.
ನೋಡ್ಕೋ, ನಾನು ಎತ್ಕೋತೀನಿ ಅವಳ.
ಹ್ಞೂ.
ಓಕೆ ಓಕೆ ಗೈಸ್, ಓಕೆ ಹೆದ್ರಕಬಿಟ್ಟ
ನಮ್ಮ ಮಗಳು ಮಾಡ್ತೀಯ ಅಂತ.
ಮಾಡಿಬಿಡ್ತೀನಿ. ಚಿಂಕ್ ಹಂಗೆ ನೋಡಿ ಹೆಂಗೆ ಎದುರಿಸ್ತದೆ. ಪ್ರಮೋದ್ ಅವರು ಪಾಪು ಎತ್ಕೋ, ನಾನು ನಿನಗೆ ನಾಟಿ ಕೋಳಿ ತರ್ತೀನಿ ಅಂತಿದ್ದಾರೆ. ಏನಕ್ಕೆ ಅಂದರೆ ನೆನ್ನೆ ಶೋಭಾ ಫೋನ್ ಮಾಡಿಬಿಟ್ಟು ಅದೇ ನನಗೂ ಬೈದ್ಲಲ್ಲ ಅದೊಂದು, ಮತ್ತು ಇನ್ನೊಂದು ಅವ್ರಿಗೆ ಇದೇನಣ್ಣ ನಾಟಿ ಕೋಳಿ ತಂದಿಕ್ಕಿಗಿಲ್ವಾ ಹಂಗೆ ಹಿಂಗೆ ಅಂದ್ಕೊಂಡು ಫುಲ್ ಕ್ಲಾಸ್ ತೊಗೊಬಿಟ್ಟಿದ್ಲು ನನಗೆ ಪ್ರಮೋದ್ ಅವ್ರಿಗಿಬ್ರು. ಅದಕ್ಕೆ ಅವಳು ಶೋಭಾ ಹೇಳಿದಾಳೆ ಅಂದ್ಬಿಟ್ಟು ಅವ್ರು ಇವತ್ತು ನಾನು ನಾಟಿ ಕೋಳಿ ತರಕ್ಕೆ ಹೋಗ್ತೀನಿ ಅಂತ ಕೂತಿದ್ದಾರೆ. ತರ್ಕೊಂಬರ್ಬೇಕು ಕಣಪ್ಪ, ತಿನ್ಬೇಕಪ್ಪ ನೀನು ಚೆನ್ನಾಗೆ, ಬೈಲರ್ ತಿನ್ಬೇಡ, ಅದು ಇಂಜೆಕ್ಷನ್ನು ಚೆನ್ನಾಗಿರಲ್ಲ ಅಂದ್ಕೊಂಡು ಬೈತಾಯಿದ್ಲು. ಅದಕ್ಕೆ ಇವಾಗ 8 ಗಂಟೆ ರಾತ್ರಿ ಆಗಿದೆ ಗೈಸ್. ಇವಾಗ ಹೋಗ್ತೀನಿ ತೊಗೊಬರೋಕ್ಕೆ ತೊಗೊಬರೋಕ್ಕೆ ಅಂತಿದ್ದಾರೆ. ಸೊ ನಾನು ಬೇಡ, ಸೊ ಏನೋ ಒಂದು ಒಳ್ಳೇದಾಗ್ತಾಯಿದೆ ಆ ಟೈಮಲ್ಲಿ ನಾವು ನಾನ್ ವೆಜ್ ತಿನ್ನೋದು ಬೇಡ, ಸೊ ಆಗಲಿ ಸ್ವಲ್ಪ ದಿನ ಆಗಲಿ ಬಿಡು, ಅದೆಲ್ಲ ಆದಮೇಲೆ ತಿನ್ನೋಣ, ಇವಾಗ ಏನು ಅರ್ಜೆಂಟು ಅಂತ ಅಂತಿದ್ದೀನಿ. ಸೊ ಅವ್ಳು ಕೇಳ್ತಾ ಇಲ್ಲ, ಅವಳು ಅಂದಿದ್ದಾಳೆ ನಾನು ತರಬೇಕು ಅಂತ. ಅದಕ್ಕೆ ನಾನು ಇಲ್ಲ ಬಿಡಿ, ಫ್ರೈಡೇನೋ ಅಥವಾ ಸಂಡೇನೋ ತಂದರೆ ಆಯಿತು ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ. ಅವ್ರು ಕೇಳೋಕ್ಕೆ ರೆಡಿ ಇಲ್ಲ. ಸೊ ಆದರೆ ನಾನು ಕಳ್ಸೋಕ್ಕೆ ರೆಡಿ ಇಲ್ಲ, because ಇವಾಗ ಅಡುಗೆ ಮಾಡಬೇಕು, ಅದಕ್ಕೋಸ್ಕರ. ಅಡುಗೆ ಇದೆ ಅಲ್ಲ, ಸಾಂಬಾರಿದೆ.
ಸಾಂಬಾರು ಇದೆ, ಅದಕ್ಕೆ ಆಮ್ಲೆಟ್ ಏನಾದ್ರು ಹಾಕೋಬೇಕು.
ಆಮ್ಲೆಟ್ ಹಾಕ್ಕೊಂಡು ಸ್ವಲ್ಪ ರೈಸ್ ಮಾಡಿಕೊಂಡು ತಿಂದರೆ ಮುಗೀತು. ಆ್ಯಂಡ್ ಇವತ್ತು ನನಗೆ ಆರೆಂಜ್ ಜ್ಯೂಸ್ ಕುಡಬೇಕು ಅಂತ ಅನಿಸಿತು ಗೈಸ್. ಆದರೆ ಪ್ರತಿದಿನ ಎರಡೆರಡು ಫ್ರೂಟ್ ಅಂದರೆ ಎರಡು ಥರದ ಹಣ್ಣನ್ನು ನಾವು ತಿನ್ನೋಂಗಿಲ್ಲ. ಡಾಕ್ಟರ್ ಹೇಳಿರೋ ಲಿಸ್ಟ್ ಪ್ರಕಾರ ದಿನಕ್ಕೆ ಒಂದೇ ಫ್ರೂಟ್.
ಒಂದೇ ಫ್ರೂಟು.
ಅದಕ್ಕೆ ನಾನು ಇವತ್ತು ಚೀಕು ತಿಂದ್ಬಿಟ್ಟಿದ್ದೀನಿ. ಪ್ರಮೋದ್, ನಾನಂತೂ ಇನ್ನೊಂದು ಫ್ರೂಟ್ ಕೊಡೋದಿಲ್ಲ ನಿನಗೆ, ಯಾಕಂದರೆ ನಾವು ಡಾಕ್ಟರ್ ಹೇಳೋದನ್ನ ಫಾಲೋ ಅಪ್ ಮಾಡ್ತಾ ಇರೋದ್ರಿಂದ ಗೈಸ್ ನನ್ನ ಹೆಲ್ತು ಕರೆಕ್ಟಾಗಿ ರಿಕವರಿ ಆಗ್ತಾಯಿದೆ. ನಾನು ಗುಡ್ ಆ ಥರ ಇದ್ದೀನಿ. ಸಾರಿ ಎಸ್, ಮ್ಯೂಸಿಕ್ ಬಂದ್ಬಿಡ್ತು. ಸೊ ಅದರಿಂದ ಕಾಪಿರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ಸ್ಟಾಪ್ ಮಾಡಿದೆ. ಡಾಕ್ಟರ್ ಹೇಳ್ದಂಗೆ ಹೇಳಿದ್ರೆ ನಮ್ಮ ಹೆಲ್ತು ಕೂಡ ಚೆನ್ನಾಗಿರುತ್ತೆ ಆ್ಯಂಡ್ ಬೇಗ ರಿಕವರಿ ಆಗ್ತೀವಿ. ಇನ್ನೊಂದು ನಮ್ಮ ಟಮ್ಮಿ ಕೂಡ ಅದೇ ರೀತಿ ರೆಡ್ಯೂಸ್ ಆಗುತ್ತೆ. ಸೊ ಆರಾಮಾಗಿರ್ಬೋದು. ಬರೀ ಅದೇ ಕ್ವೆಶನು, ಟಮ್ಮಿ ರೆಡ್ಯೂಸು ಇಲ್ಲ ಹೇರ್ ಫಾಲು.
ಹ್ಞೂ.
ಮತ್ತು ಬೇಬಿ ಇನ್ನೊಂದು ಕೇಳಿದ್ದಾರೆ, ಬೇಬಿ ಮುಖದಲ್ಲೆಲ್ಲ ಹೇರ್ ಇದೆ. ಸೊ ಅದನ್ನು ಏನು ಮಾಡಿ ಅಂದರೆ ನನ್ನ ಪಾಪುಗೆ ನಾನು ಯಾವುದೇ ರೀತಿ ಏನು ಯೂಸ್ ಮಾಡ್ತಿಲ್ಲ. ನೀವು ಕಡಲೆ ಹಿಟ್ಟು ಬರುತ್ತಲ್ಲ, ಸೊ ಅದರಲ್ಲಿ ಸ್ನಾನ ಮಾಡಿಸುವಾಗ ವಾಶ್ ಮಾಡಿ ಹೋಗುತ್ತೆ. ನಾನು ಯಾವುದೇ ರೀತಿ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಅವಳಿಗೆ ಏನು ಮಸಾಜ್ ಕೊಡ್ತೀನಿ, ಸೊ ಅಷ್ಟೇ ಮಾತ್ರ ಅದರಲ್ಲೇ ಹೋಗ್ತಾ ಇದೆ ಅವಳಿಗೆ. ಹೇರ್ ಆಲ್ಮೋಸ್ಟ್ ಇನ್ನು ಇಲ್ಲವೇ ಇಲ್ಲ ಅವಳಿಗೆ. ಇನ್ನು ಅಷ್ಟೇ ಗೈಸ್, ಟಮ್ಮಿಗೆ ಏನೂ ಮಾಡ್ತಾಯಿಲ್ಲ. ನನಗೆ ಇಲ್ಲ ಅನ್ನೋ ದಿನಕ್ಕೆ 100 ಮೆಸೇಜ್ ಅದೇ ಇರುತ್ತೆ ಇನ್ಸ್ಟಾಗ್ರಾಮಲ್ಲಿ, ಹೆಂಗೆ ಟಮ್ಮಿ ರೆಡ್ಯೂಸ್ ಮಾಡಿದ್ರಿ, ಹೆಂಗೆ ಟಮ್ಮಿ ರೆಡ್ಯೂಸ್ ಮಾಡಿದ್ರಿ. ನನಗೆ ಅನ್ನಿಸ್ತಾ ಇರುತ್ತೆ ಒಂದೊಂದ್ಸಲ ನಾನು ಸಂತೂರ್ ಮಮ್ಮಿ ಆಗಿಬಿಟ್ಟಿದ್ದೀನಿ ಅಂತ.
ನನ್ನ ಮಕ್ಕಳಿಗೆ ಈ ಕಪ್ಸ್ ಬಂತು.
ಆಟ ಆಡ್ತಾ ಇದ್ದಾಳೆ ನೋಡಿ, ಒಂಚೂರು ಅಳ್ತಾ ಇಲ್ಲ ಈಗ. ಸೊ ಅದೇ ಏನಾರು ಆಯಿತು ಅಂದರೆ ಸಣ್ಣ ಪುಟ್ಟ ಡಾಕ್ಟ್ರ್ ಹತ್ರ ಹೊಟ್ಟೋಗಿ. ನನ್ನ ರಕ್ತ ಅಲ್ವಾ ಗೈಸ್, ಏನು ಮಾಡೋಣ, ನನಗೆ ಅವಳು ಡಾಕ್ಟರ್ ನೋಡಿದ್ರೆ ಕಡಿಮೆ ಆಗುತ್ತೆ, ನನಗೂ ಅಷ್ಟೇ ಡಾಕ್ಟರ್ ನೋಡಿದ್ರೆ ಕಡಿಮೆ ಆಗುತ್ತೆ. ನಾನು ಡಾಕ್ಟರ್ ಈಗ ನೋಡಿ ನನಗೆ ಕನ್ಸಲ್ಟೇಷನ್ ಹತ್ರ ಬರ್ತಾಯಿದೆ, ಆಲ್ರೆಡಿ ನನಗೆ ಬ್ಯಾಕ್ ಪೇನು ಆ ಥರ ಲೈಟಾಗೆ ಶುರುವಾಗ್ತಾಯಿದೆ. ಇನ್ನೊಂದು ಕೇಳಿದ್ರಿ, ಡೆಲಿವರಿ ಆದಮೇಲೆ ಅಂದರೆ ಬ್ಲೀಡಿಂಗ್ ಎಷ್ಟು ದಿನ ಆಯಿತು ಅಂತ. ಸಿ ಸೆಕ್ಷನ್ ಆದವ್ರಿಗೆ ಬ್ಲೀಡಿಂಗ್ ಏನು ಆಗಲ್ವಲ್ಲ, ಅದು ಯಾಕೆ ಹಂಗೆ ಕೇಳ್ತೀರಾ ಅಂತ ನಂಗೆ ಅರ್ಥ ಆಗಲಿಲ್ಲ. ಬಟ್ ನನಗೆ ಯಾವುದೇ ರೀತಿ ಅಪ್ಪದ್ರಲ್ಲೂ ಬ್ಲೀಡಿಂಗ್ ಆಗಿಲ್ಲ, ನಮ್ಮ ಗೊಂಬೆದ್ರಲ್ಲೂ ನನಗೆ ಯಾವುದೇ ರೀತಿ ಬ್ಲೀಡಿಂಗ್ ಆಗಿಲ್ಲ. ಸೊ ಕೆಲವೊಬ್ರಿಗೆ ಆಗ್ಬೋದೇನೋ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ನಾರ್ಮಲಾಗೇ ಇದ್ದೆ. ಸೊ ಇವಾಗ 2 ಮಂತ್ಸ್ ಆಯಿತು, ನಾನು ಯಾವುದೇ ರೀತಿ ಇನ್ನೂ ಪೀರಿಯಡ್ ಆಗಿಲ್ಲ. ಸೊ ಅದನ್ನು ನಾನು ಡಾಕ್ಟ್ರ್ ಹತ್ರ ಕೇಳ್ಕೋಬೇಕು, ಇನ್ನು ನಾನು 2 ಮಂತ್ಸ್ ಆಯಿತು ಪೀರಿಯಡ್ ಆಗಿಲ್ವಲ್ಲ ಅಂತ. ಅಪ್ಪದ್ರಲ್ಲಿ ಅವನು ಹುಟ್ಟಿ ನೆಕ್ಸ್ಟ್ ಮಂತಿಂದಲೇ ನಾನು ಪೀರಿಯಡ್ ಆದೆ, ಬಟ್ ಇವಳದ್ರಲ್ಲಿ ಆಗಿಲ್ಲ, ಕೇಳಬೇಕು ನೋಡೋಣ. ಆ್ಯಂಡ್ ಇನ್ನೊಂದು ಏನು ಹೇಳೋಕೆ ಬಂದೆ, ಪಪ್ಪು ಇಲ್ಲ ಗೈಸ್, ಅಪ್ಪು ಬಂದು ನಾವು ಹೊಡೆದು ಎಳ್ಕೊಂಬಂದೆ, ವೀಡಿಯೋಗೆ ಸೌಂಡ್ ಮಾಡ್ತಾಯಿದ್ದ ಅಂದ್ಬಿಟ್ಟು ನೋಡಿದ್ರೆ ಸೋಫಿಯಾ ಬಂದ್ಬಿಟ್ಟು, ಆಂಟಿ ಅಪ್ಪುಗೆ ಸ್ಮಾಲ್ ಸ್ನ್ಯಾಕ್ಸ್ ತಂದಿದ್ದೀವಿ, ಕಳಿಸ್ಕೊಡ್ತೀರಾ ಅಂದರು.
ಸ್ನ್ಯಾಕ್ಸ್.
ಸರಿಯಪ್ಪ ಆಯಿತು, ಕರ್ಕೊಂಡು ಹೋಗು ಅಂದ್ಬಿಟ್ಟು ಕಳಿಸ್ದೆ. ಪ್ರಮೋದ್ ಅವ್ರು ನೋಡಿ ಎಂಥವ್ರು ಇರಬೇಕು ಗೈಸ್. ಅವಳು ಹೇಳ್ತಾ ಇದ್ರಲ್ಲ, ಅಪ್ಪುಗೆ ಸ್ಮಾಲ್ ಸ್ನ್ಯಾಕ್ಸ್ನ ತಂದಿದ್ದೀವಿ, ನಾವು ಕೊಡಬೇಕು, ಕಳಿಸಿ ಅಂತ ಅವಳು ಮೆನ್ಷನ್ ಮಾಡ್ತಾ ಇದ್ದಾಳೆ. ಇವರು ಅಪ್ಪು ಮಾತ್ರನಾ ಅಂತ ಕೇಳ್ತಾ ಇರೋದು. ಬಂದ ಬಾಯ್ ಅನ್ಕೊಂಡು, ಹಾಂ ವೆಯ್ಟ್ ವೆಯ್ಟ್. ಇವಾಗ ಹೇಳ್ತಾನೆ ನೋಡಿ ಏನು ತಿನ್ಕೊಂಬಂದ ಹೇಳ್ತಾನೆ.
ಆನ್ ಮಾಡಿದ್ರ ಅದನ್ನ?
welcome. ನೋ, ಏನೋ ಏನು ಇಟ್ಕೊಂಬಂದಿದ್ಯಾ? ಅವ್ರದ್ದೇನೋ ಕೊಡು ಹೋಗು.
ಅವ್ರದ್ದು.
ಪಕ್ಕನಾ? ಪಕ್ಕ.
ಇದು ಪಾಪ ಆಗಿದ್ರೆ ಕೊಟ್ರು ಅವನಿಗೆ.
ಹಾಂ,
ಏನು ಸ್ನ್ಯಾಕ್ಸ್ ತಂದಿದ್ರು, ಏನು ತಿಂದೆ?
ಏನು ಸ್ನ್ಯಾಕ್ಸ್ ತಿಂದೆ?
ಜಿಲೇಬಿ.
ಆಮೇಲೆ?
ಜುಲಾಬು.
ಆಮೇಲೆ
ಆಮೇಲೆ?
ಆಮೇಲೆ ಸಮೋಸ.
ಆಮೇಲೆ ತಿಂದ?
ಅಷ್ಟೇ.
ಚೆನ್ನಾಯ್ತಾ?
ಯಾರ್ಯಾರು ತಿಂದ್ರಿ?
ನಿನ್ ಫೇವ್ರೇಟ್ ತಾನೇ ಸಮೋಸ?
ಯಾರ್ಯಾರು ತಿಂದ್ರಿ?
ತ್ರಿಷಾ, ಸಿಬಿ, ತುಫ,
ಹಾಂ ಹಾಂ ಹಾಂ.
ನಾನು ಅಷ್ಟೇ.
ತ್ರಿಷಾ ಮನೆಯಲ್ಲ?
ಯಾರ ಮನೇಲಿ ಅರೇಂಜ್ ಮಾಡಿದ್ರು ಸ್ನ್ಯಾಕ್ಸ್?
ತ್ರಿಷಾ ಮನೆಯಲ್ಲಿ.
ತ್ರಿಶಾಂತ್ ಮನೇಲ? ಆಂಟಿಗೆ thanks ಹೇಳ್ಬಿಟ್ಟು ಬಂದ.
ಹಾಂ.
ಯಾ ಗೈಸ್, ನನಗೆ ತ್ರಿಶಾಂತ್ ಗಿಫ್ಟ್ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ನಾನು ತೋರಿಸೇ ಇಲ್ಲ, ಅದನ್ನು ತೋರಿಸ್ತೀನಿ. ಅವ್ರ ಅಮ್ಮಂಗೆ ಹೇಳ್ಬಿಟ್ಟು ಕರ್ಕೊಂಡೋಗಿ ತಗ್ಸ್ಕೊಂಡು ಬಂದಿದ್ದ. ಸೊ ನೋಡಿ, ಇದರಲ್ಲಿ ಆಲ್ಮಂಡು, ಕ್ಯಾಶ್ಯೂ ಎಲ್ಲ ಇಟ್ಕೊಂಡು ಇಲ್ಲಿಟ್ಟರೆ ಹೋಗ್ತಾ ಹೋಗ್ತಾ ಬರ್ತಾ ತಿನ್ಬೋದು ನಾವು. ನೈಸ್ ಗೈಸ್, ಚೆನ್ನಾಗಿದೆ. ತ್ರಿಶಾಂತ್ ಮನೇಲಿ ಅರೇಂಜ್ ಮಾಡಿದ್ರಂತೆ. ಸೊ ನಾವು ನಮ್ಮ ಮನೇಲಿ ಒಂದಿನ ಅರೇಂಜ್ ಮಾಡೋಣ. ಓಕೆ.
ಆಮೇಲೆ ಅವ್ರನ್ನೂ ಕರ್ಸ್ಬಿಟ್ಟು ಅರೇಂಜ್ ಮಾಡೋಣ.
ಓಕೆ ಗೈಸ್, ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್, ತುಂಬ ಚೆನ್ನಾಗಿದೆ. ಅದೇ ಕರ್ಕೊಂಡು ಹೋಗ್ತೀವಿ ನೋಡಿ.
ಕೊಡು ಕೊಡು, ನಾನು.
ಏನು ಇರು.
ಅವನ್ಗೊಂದೇ ಕೊಡು.
ಇಲ್ಲಿ ನೀರಲ್ಲಿ, ಇಲ್ಲಿ ನೀರಲ್ಲಿ ಅಲ್ಲಿ ಕಾಣುತ್ತೆ ನೋಡಿ ಲೈಟಲ್ಲಿ ಎಲ್ಲಿ ನೀರಲ್ಲಿದೆ ಅಂತ.
ಮ್ಯಾಟ್ ಹತ್ರ ತೊಗೊಂಡೋಗ್ಬೇಡ, ಈ ಕಡೆ ಬಾ.
ಕರೆಕ್ಟಾ? ಕರೆಕ್ಟಾ? ಚಿಕ್ಕ ಮಾಡ್ತೀನಿ. ಇಲ್ಲಿ ನೋಡಿ, ನೀರೆಲ್ಲ ಇದೆ ಅಲ್ವಾ, ಆ ಲೈಟಲ್ಲಿ ಕಾಣುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಹಿಂಗೆ ಹರಿಸ್ಕೊ.
ಅಪ್ಪುನೇ ಇನ್ಮೇಲಿಂದ ನಮ್ಮ ಮನೇಲಿ ಮಾಪಿಂಗ್ ಮಾಡ್ಬಿಡ್ತಾನೆ ನೀಟಾಗಿ.
ಇವಾಗ ಎಸ್ ಗೈಸ್, ನಮ್ಮ ಮನೆ ನಾಯಿ ಇದು ಕೊಡ್ತಾ ಇಲ್ಲ ಮನೆ ಸೀಟಕ್ಕೆ. ಅವ್ನಿಗೆ ಇಷ್ಟಾಗಿ ನಾನೇ ಸೇರ್ತೀನಮ್ಮ ಅಂದ್ಬಿಟ್ಟು ನೋಡ್ಕೊಂಡಲ್ಲ ಆಲ್ರೆಡಿ. ನೋಡಿ ಅಲ್ಲಿ ಸ್ಪ್ರೇ ಮಾಡ್ಕೊಂಡು ಬಂದು. ಅಪ್ಪು ಮ್ಯಾಟ್ ಮೇಲೆ ಮಾಡಂಗಿಲ್ಲ.
ಅದ್ರ ಮೇಲ್ಗಡೆ ಮಾಡಂಗಿಲ್ಲ. ಮತ್ತೆ ಇದ್ರಲ್ಲಿ ತಣ್ಣೀರು ಯೂಸ್ ಮಾಡಂಗಿಲ್ಲ, ತಣ್ಣೀರಂತ.
ಹೌದು, ತಣ್ಣೀರು ಮುಟ್ಟಂಗಿಲ್ಲ. ಅದಕ್ಕೆ ಇನ್ನೊಂದು ಕೇಳ್ತಾ ಇದ್ದೀನಿ, ಹೆಂಗಿದ್ರು ವಾಷಿಂಗ್ ಮಿಷಿನ್ ತಂದು ಕೊಡ್ತೀರಲ್ಲ, ಅದು ಬಟನ್ ಪವರ್ ಆಫ್ ಮಾಡಿದೆ ನೀನು, ಅದಕ್ಕೆ ಪವರ್ ಬೇರೆ ಇದು ಬೇರೆ.
ಹಾಂ, ಪ್ರೆಸ್ ಮಾಡೋದು.
ಅದಕ್ಕೆ ಪ್ರಮೋದ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಹೆಂಗಿದ್ರು ವಾಷಿಂಗ್ ಮಿಷಿನ್ ಕೊಡಿಸ್ತೀರಾ ಅಲ್ವಾ, ಅದ್ರ ಜೊತೆಗೆ ಒಂದು ಡಿಶ್ ವಾಷರ್ ಕೊಡಿಸ್ಬಿಡಿ ಅಂತ ಕೇಳ್ತಾ ಇದ್ದೀನಿ.
ಹಾಂ,
ರೀ ಕಾಣ್ಬಿಡ್ತಾ ಪಾಪು,
ಗೊತ್ತಿಲ್ಲ.
ನಾನು ಹಿಡ್ದೆ ಅಲ್ವಾ ನಿನ್ನ?
ಹಿಂಗೆ ಇಟ್ಕೊಂಡಿದ್ದೆ ನಾನು ಮತ್ತೆ.
ಹೌದಾ?
ಹ್ಞೂ.
ಸೊ ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೋಡೋಣ ಪ್ರಮೋದ್ ಅವರು ಡಿಶ್ ವಾಷರ್ ಕೊಡಿಸ್ತಾರ ಇಲ್ಲೋ ಗೊತ್ತಿಲ್ಲ, ಮೇ ಬಿ ಕೊಡ್ಸೋ ಡೌಟು ಅದನ್ನ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.